ನಮಸ್ತೆ ಫ್ರೆಂಡ್ಸ್, Avishkarಕ್ಕೆ ಎಲ್ಲರಿಗೂ ಸ್ವಾಗತ. ಇವತ್ತು ಚಪ್ಪರದ ಅವರೆಕಾಯಿನ ಬಳಸಿ ಒಂದು ಸಿಂಪಲ್ಲಾದ ಪಲ್ಯವನ್ನು ಮಾಡಿ ತೋರಿಸ್ತಾ ಇದ್ದೀನಿ. ಇದು ಅಕ್ಕಿ ರೊಟ್ಟಿ ಜೊತೆ, ಚಪಾತಿ ಜೊತೆ ಎಲ್ಲ ತುಂಬ ಅಂದರೆ ತುಂಬ ಟೇಸ್ಟಿಯಾಗಿ ಚೆನ್ನಾಗಿರುತ್ತೆ. ಚಪ್ಪರದ ಅವರೆಕಾಯಿನ ತುಂಬ ನಾರಿರುತ್ತೆ, ಹಾಗಾಗಿ ಈ ರೀತಿ ಬಿಡಿಸ್ಕೊಂಡು ಇದನ್ನು ಚಾಕುನಲ್ಲಿ ಹಚ್ಚೋ ಅವಶ್ಯಕತೆ ಇಲ್ಲ, ಈ ಥರ ಬಿಡಿಸ್ಕೊಂಡು ಪಲ್ಯಕ್ಕೆ ಬಳಸಬೇಕಾಗತ್ತೆ. ಮಧ್ಯದಲ್ಲಿ ನಾರಿರೋದ್ರಿಂದ ಈ ಥರ ಬಿಡಿಸಿದ್ರೆ ನಾರೆಲ್ಲ ಹೋಗುತ್ತೆ. ನೋಡಿ ಎಷ್ಟು ಮಧ್ಯದಲ್ಲಿ ನಾರಿರುತ್ತೆ. ಸ್ವಲ್ಪ ಬಿಡುವಿದ್ದಾಗ ಮೊದಲೇ ತೆಗೆದಿಟ್ಕೊಂಬಿಟ್ರೆ ಬೆಳಗಿನ ಟೈಮ್ಗೆ ಈಸಿಯಾಗಿ ಪಲ್ಯ ಮಾಡ್ಕೊಳ್ಬೋದು. ನಾರೆಲ್ಲ ತೆಗೆದ್ಬಿಟ್ಟು ಈ ಥರ ಬಿಡಿಸಿ ಇಟ್ಕೊಂಬಿಟ್ರೆ ಮಧ್ಯದಲ್ಲಿ ಈ ಥರ ಕಾಳು ಇರುತ್ತೆ, ಅವರೆಕಾಳು ಇರುತ್ತೆ, ಅದು ಕೂಡ ತುಂಬ ರುಚಿ ಕೊಡುತ್ತೆ ಪಲ್ಯಕ್ಕೆ. ಅದರ ಸಮೇತನೇ ಹಾಕಬೇಕು. ಕೆಲವು ತುಂಬ ಎಳೆದಿದ್ದರೆ ನಾರೇನಿರಲ್ಲ. ನೋಡಿ, ಇದರಲ್ಲಿ ನಾರು ಬರಲಿಲ್ಲ. ಚಪ್ಪರದ ಅವರೆಕಾಯಿ ಎಲ್ಲ ಬಿಡಿಸಿಟ್ಕೊಂಡಿದ್ದಾಗಿದೆ. ಈಗ ಇದನ್ನು ಮೊದಲೇ ಒಂದು ಸಲ ತೊಳೆದಿದ್ದೆ ನಾನು ಬಿಡಿಸೋದಕ್ಕೆ ಮೊದಲು. ಬಿಡಿಸಿದ ಮೇಲೆ ಒಂದು ಸಲ ಫಿಲ್ಟ್ರ್ ನೀರಲ್ಲಿ ತೊಳೆದ್ಬಿಟ್ಟು ಒಂದು ಸ್ಟ್ರೈನರ್ ಪಾತ್ರೆಯಲ್ಲಿ ಹಾಕ್ಕೊಂಡು ನೀರನ್ನೆಲ್ಲ ಸೋರಿಸಿ ಇಟ್ಕೊಂಡಿದ್ದೀನಿ. ಈಗ ಪಲ್ಯಕ್ಕೆ ಒಂದು ಮಸಾಲೆ ರೆಡಿ ಮಾಡ್ಕೊಳ್ಳೋಣ. ಮೀಡಿಯಮ್ ಸೈಜಿಂದು ಒಂದು ಈರುಳ್ಳಿ, ಇದನ್ನು ಹುರಿಯೋದೇನು ಬೇಡ, ಹಸಿಯಾಗೇ ತೊಗೊಳ್ಳೋದು, ಹಸಿ ಈರುಳ್ಳಿನೇ ಹಾಕ್ಕೊಂಡಿದ್ದೀನಿ. ಹುರಿಗಡಲೆ ಒಂದು 2 ಟೇಬಲ್ ಸ್ಪೂನಷ್ಟು, ಕಾಯಿ ತುರಿ ಇದೊಂದು 3 ಟೇಬಲ್ ಸ್ಪೂನಷ್ಟು. ಬಹಳ ಏನೂ ಇಲ್ಲ, ಇಂಗ್ರೀಡಿಯೆಂಟ್ಸ್ ತುಂಬ ಕಡಿಮೆ, ಸಿಂಪಲ್ಲಾಗಿ ರೆಡಿಯಾಗುವಂಥ ಒಂದು ಪಲ್ಯ. ಇದು ಸಾರಿನ ಖಾರದ ಪುಡಿ. ಸಾರಿನ ಖಾರದ ಪುಡಿ ಒಂದು ಟೀ ಸ್ಪೂನಷ್ಟು ತೊಗೊಂಡಿದ್ದೀನಿ. ಸ್ವಲ್ಪ ನೀರು ಹಾಕ್ಕೊಂಡು ನುಣ್ಣಗೆ ರುಬ್ಕೊಳ್ಬೇಕು. ಈಗ ಒಂದು ಕಡಾಯಿ ಇಟ್ಟಿದ್ದೀನಿ ಸ್ಟವ್ ಮೇಲೆ, ಎಣ್ಣೆ ಹಾಕ್ಕೊಳ್ತಾ ಇದ್ದೀನಿ. ಸ್ವಲ್ಪ ಎಣ್ಣೆ ಸಾಕು, ಎಣ್ಣೆನೂ ಏನು ತುಂಬ ಹಾಕುವಷ್ಟು ಅವಶ್ಯಕತೆ ಇಲ್ಲ. ಎಣ್ಣೆ ಬಿಸಿಯಾಗಿದೆ, ಸಾಸಿವೆ ಹಾಕಿದೆ. ಕಡಲೆಬೇಳೆ 2 ಟೀ ಸ್ಪೂನಷ್ಟು ಕಡಲೆಬೇಳೆ ಹಾಕ್ತೀನಿ. ಈ ಪಲ್ಯಕ್ಕೆ ಕಡಲೆಬೇಳೆ ಹಾಕೋದು ತುಂಬ ಇಂಪಾರ್ಟೆಂಟು, ತುಂಬ ಅಂದರೆ ತುಂಬ ರುಚಿ ಕೊಡುತ್ತೆ. ಕಡಲೆಬೇಳೆ ಬಣ್ಣ ಸ್ವಲ್ಪ ಚೇಂಜ್ ಆದಮೇಲೆ ಈರುಳ್ಳಿ, ಮೆಣಸಿನ್ಕಾಯಿ ಎಲ್ಲ ಹಾಕ್ತೀನಿ. ಈರುಳ್ಳಿ ಒಂದು ಮೀಡಿಯಮ್ ಸೈಜಿನ ಈರುಳ್ಳಿನ ಸಣ್ಣದಾಗಿ ಹಚ್ಚಿಟ್ಕೊಂಡಿದ್ದೆ, ಅದನ್ನು ಹಾಕಿದ್ದೀನಿ.
ಒಂದು 3 ಹಸಿಮೆಣಸಿನ್ಕಾಯಿನ ಉದ್ದುದ್ದಕ್ಕೆ ಸೀಳ್ಬಿಟ್ಟು ಇಟ್ಕೊಂಡಿದ್ದೆ. ಖಾರದ ಪುಡಿ ಬೇರೆ ಹಾಕಿರುತ್ತೆ, ಹಾಗಾಗಿ ಹಸಿಮೆಣಸಿನ್ಕಾಯಿ ಒಂದು 3 ಹಾಕಿದ್ದೀನಿ. 1 ಟೀ ಸ್ಪೂನಷ್ಟು ಖಾರದ ಪುಡಿ ಹಾಕಿದ್ದೀನಿ. ನಾನು ಮಾಡೋ ಕ್ವಾಂಟಿಟಿಗೆ ಮೀಡಿಯಮ್ ಆಗಿರುತ್ತೆ ಖಾರ. ಈ ಖಾರ ಎಲ್ಲ ಅವರವರ ಇಷ್ಟದ ಪ್ರಕಾರ ಹಾಕ್ಕೊಳ್ಬೋದು. ಕರಿಬೇವಿನ ಸೊಪ್ಪು, ಈಗ ಬಿಡಿಸಿ ತೊಳೆದಿಟ್ಕೊಂಡಿರೋ ಚಪ್ಪರದ ಅವರೆಕಾಯಿನ ಇದರಲ್ಲಿ ಸೇರಿಸ್ತಾ ಇದ್ದೀನಿ. ಚಪ್ಪರದ ಅವರೆಕಾಯಿ ರುಚಿಲಿ ಅಷ್ಟೇ ಅಲ್ಲ, ಆರೋಗ್ಯಕ್ಕೆ ಕೂಡ ತುಂಬ ಒಳ್ಳೆಯದು. ಇದರಲ್ಲಿ ವಿಟಮಿನ್ ಎ ಎಲ್ಲ ತುಂಬ ಇದೆ. ಮತ್ತು ಈ ರೀತಿ ಸಿಂಪಲ್ ಪಲ್ಯ ಸಮ್ಮರ್ ಸೀಸನ್ ಆದ್ದರಿಂದ ಕಡಿಮೆ ಮಸಾಲೆಗಳನ್ನು ಬಳಸಿ ಮಾಡ್ಕೊಳ್ಳೋವಂಥ ಈ ಪಲ್ಯ ತುಂಬ ಮೈಲ್ಡಾಗಿ ಚೆನ್ನಾಗಿರುತ್ತೆ. ಅಕ್ಕಿ ರೊಟ್ಟಿ ಜೊತೆ ಅಂತೂ ಇದು ಬೆಸ್ಟ್ ಕಾಂಬಿನೇಷನ್ ಅಂತಲೇ ಹೇಳ್ಬೋದು. ಸ್ವಲ್ಪ ಎಣ್ಣೆಯಲ್ಲಿ ಒಗ್ಗರಣೆಯಲ್ಲಿ ಚಪ್ಪರದ ಅವರೆಕಾಯಿ ಹಾಕಿದ್ಮೇಲೆ ಒಂದು 5 ನಿಮಿಷ ಹುರಿಬೇಕು. ನೋಡಿ, ಒಗ್ಗರಣೆಯಲ್ಲಿ ಚಪ್ಪರದ ಅವರೆಕಾಯಿ ಹಾಕಿದ್ಮೇಲೆ 5 ನಿಮಿಷದಷ್ಟು ಹುರಿದಿದ್ದೀನಿ. ಚೆನ್ನಾಗಿ ಫ್ರೈ ಆಗಿದೆ. ಇದು ಚೆನ್ನಾಗಿ ಬೇಯೋದಕ್ಕೂ ಹೆಲ್ಪ್ ಆಗುತ್ತೆ ಈ ಥರ ಹುರಿಯೋದ್ರಿಂದ. ಈಗ ನೀರು ಹಾಕ್ಬಿಟ್ಟು ಮುಚ್ಚಿಡ್ತೀನಿ, ಬೇಯೋದಕ್ಕೆ ಬಿಡೋಣ. ನೋಡಿ, ಇಷ್ಟು ನೀರು ಹಾಕಿದ್ದೀನಿ. ನೀರು ಎಷ್ಟು ಹಿಡಿಸುತ್ತೋ ಆಮೇಲೆ ಕೂಡ ಆ್ಯಡ್ ಮಾಡ್ಕೊಳ್ಬೋದು. ಇನ್ನೂ ಬೆಂದಿಲ್ಲ ಅಂತಾದರೆ ಇನ್ನು ನೀರು ಹಾಕಿ ಇನ್ನು ಸ್ವಲ್ಪ ಹೊತ್ತು ಬೇಯೋದಕ್ಕೆ ಬಿಡ್ಬೋದು. ನೀರು ಹಾಕಿ ಚಪ್ಪರದ ಅವರೆಕಾಯಿ ಎಲ್ಲ ಬೇಯೋದಕ್ಕೆ ಬಿಟ್ಟಿದ್ದೆ. ಈಗ ಇದು ಚೆನ್ನಾಗಿ ಬೆಂದಿದೆ. ಮುರಿದ್ರೆ ಸುಲಭವಾಗಿ, ಬಿಸಿ ಇದೆ, ಮುಟ್ಟಕ್ಕಾಗ್ತಿಲ್ಲ, ಸುಲಭವಾಗಿ ಕಟ್ಟಾಗುತ್ತೆ. ಸೊ ಬೆಂದಿದೆ ಅಂತ ಈಗ ರುಬ್ಕೊಂಡಿರೋ ಮಸಾಲೆನ ಇದರಲ್ಲಿ ಸೇರಿಸ್ತಾ ಇದ್ದೀನಿ. ಈಗ ಇದರಲ್ಲಿ 1 ಟೀ ಸ್ಪೂನಷ್ಟು ಉಚ್ಚೆಳ್ಳು ಪುಡಿ ಹಾಕ್ತಾಯಿದ್ದೀನಿ. ಉಚ್ಚೆಳ್ಳನ್ನ ಹುರಿದ್ಬಿಟ್ಟು ಪುಡಿ ಮಾಡಿ ಇಟ್ಕೊಂಡಿರೋದು. ಇದನ್ನು ಹಾಕೋದ್ರಿಂದ ಚಪ್ಪರದ ಅವರೆಕಾಯಿ ಪಲ್ಯಕ್ಕೆ ವಿಶೇಷವಾದ ರುಚಿ ಬರುತ್ತೆ. ಉಪ್ಪು 1.5 ಟೀ ಸ್ಪೂನಷ್ಟು ಉಪ್ಪು ಹಾಕ್ತೀನಿ. ಈಗ ಸ್ವಲ್ಪ ನೀರು ಹಾಕ್ಬಿಟ್ಟು ಗ್ರೇವಿ ಕನ್ಸಿಸ್ಟೆನ್ಸಿನ ಅಡ್ಜಸ್ಟ್ ಮಾಡ್ಕೊಳ್ಬೇಕು. ನಮಗೆ ಎಷ್ಟು ಗಟ್ಟಿಗೆ ಬೇಕು, ಎಷ್ಟು ತೆಳ್ಳಗೆ ಬೇಕು ನೋಡಿಕೊಂಡು ನೀರು ಹಾಕ್ಕೊಳ್ಬೇಕು. ಒಂದು ಕಾಲು ಲೋಟದಷ್ಟು ನೀರು ಹಾಕಿದೆ.
ಇನ್ನು ಸ್ವಲ್ಪ ನೀರು ಹಾಕ್ತೀನಿ. ಇನ್ನೂ ಸ್ವಲ್ಪ ಗಟ್ಟಿ ತಣ್ಣಗಾದ ಮೇಲೆ ಇನ್ನೂ ಗಟ್ಟಿಯಾಗುತ್ತೆ. ಈಗ ಸಿಮ್ಮಲ್ಲಿ ಇಟ್ಬಿಟ್ಟು ಸ್ವಲ್ಪ ಹೊತ್ತು ಮುಚ್ಚಿಟ್ಟು ಕುದಿಯೋದಕ್ಕೆ ಬಿಡಬೇಕು. ಒಂದು 5 ನಿಮಿಷ ಕುದಿಯೋದಕ್ಕೆ ಬಿಟ್ಟಿದ್ದೆ. ಚೆನ್ನಾಗಿ ಕುದೀತಾ ಇದೆ, ಪಲ್ಯ ರೆಡಿ ಆಗ್ತಾಯಿದೆ. ಈಗ ಸ್ಟವ್ ಆಫ್ ಮಾಡ್ತೀನಿ. ಕೊನೆಯಲ್ಲಿ ಕೊತ್ತಂಬರಿ ಸೊಪ್ಪು ಹಾಕೋಣ. ಕೊತ್ತಂಬರಿ ಸೊಪ್ಪು ರುಬ್ಬಕ್ಕೇನು ಹಾಕೋ ಅವಶ್ಯಕತೆ ಇಲ್ಲ. ಅದು ಹಾಕಿದ್ರೆ ಸ್ವಲ್ಪ ಬಣ್ಣ ಎಲ್ಲ ಬೇರೆಯೇ ಆಗೋಗ್ಬಿಡುತ್ತೆ. ಹಾಗಾಗಿ ಮೇಲೆ ಹಾಕಿದ್ರೆ ಚೆನ್ನಾಗಿರುತ್ತೆ. ಇದು ರೊಟ್ಟಿ ಜೊತೆ ಚಪಾತಿ ಜೊತೆ ತುಂಬಾ ಒಳ್ಳೆ ಕಾಂಬಿನೇಷನ್ ಆಗುತ್ತೆ. ಸಿಂಪಲ್ಲಾದ ಟೇಸ್ಟಿಯಾದ ಚಪ್ಪರದ ಅವರೆಕಾಯಿ ಪಲ್ಯ ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ. ನೀವು ಮಾಡಿ ಹೇಗೆ ಬಂತು ಅಂತ ಕಾಮೆಂಟ್ ಮಾಡಿ ತಿಳಿಸೋದನ್ನು ಮರಿಬೇಡಿ. ಒಂದು ಲೈಕ್ ಕೊಡೋದನ್ನು ಮರಿಬೇಡಿ. ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೇ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಈ ಪಲ್ಯಕ್ಕೆ ಹುಳಿ ಹಾಕೋದೇ ಇಲ್ಲ, ಹುಳಿ ಹಾಕೋ ಅವಶ್ಯಕತೆಯೇ ಇಲ್ಲ. ಟೊಮೆಟೊ ಆಗಲಿ ಹುಣಸೆ ರಸ ಆಗಲಿ ಯಾವುದನ್ನು ಹಾಕಿಲ್ಲ ನಾನು. ತುಂಬ ಅಂದರೆ ತುಂಬ ರುಚಿಯಾಗಿರುತ್ತೆ. ಅಕ್ಕಿ ರೊಟ್ಟಿ ಜೊತೆ ನಾನಿವತ್ತು ಸರ್ವ್ ಮಾಡಿದ್ದೀನಿ. ಚಪಾತಿ ಜೊತೆ ಕೂಡ ತುಂಬ ಚೆನ್ನಾಗಿರುತ್ತೆ.